ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಒಂದು ದರ್ಶನ ಸಂಕಲ್ಪವನ್ನು ಮಾಡುತ್ತಾ 105ನೇ ಮೆಟ್ಟಿಲನ್ನು ಹತ್ತುತ್ತಾ ಒಂದು ಮಂಡಲವಾದಂತಹ 108 ಮಠಗಳ ದರ್ಶನವನ್ನು ಮಾಡುವಂತಹ ಸೌಭಾಗ್ಯ ರಾಯರು ಆದಷ್ಟು ಬೇಗ ಕೊಳ್ಳಿ ಅಂತ ಕೇಳ್ಕೊಂಡಂತ ಆ 108ನೇ ಮಠಕ್ಕೆ ನಾನೊಬ್ಬನೇ ಹೋಗ್ತಿಲ್ಲ, ತಮ್ಮೆಲ್ಲರನ್ನು ಕೂಡ ಕರೆದುಕೊಂಡು ಹೋಗುವಂತಹ ಕಾರ್ಯ ಆ ಭಾಗ್ಯ ನನಗೆ ಕೊಡ್ಲಿ ಅಂತೇಳಿ. ಮತ್ತೆ ರಾಯರ ನಾಮ ಜಪವನ್ನ ನಾನು ಎರಡೇ ಹಿಡ್ದಿದ್ದು, ರಾಯರ ದರ್ಶನವನ್ನ ಹಿಡಿದೆ, ರಾಯರ ಜಪವನ್ನ ಹಿಡಿದೆ. ರಾಯರ ದರ್ಶನವನ್ನ ಆಗಾಗ್ಲೇ ತೋರಿಸ್ತಿದ್ದಾರೆ, ಜಪವನ್ನ ವೈಯಕ್ತಿಕವಾಗಿ ಮಾಡ್ತಿದ್ದೇನೆ. ಆದ್ರೆ ತಮ್ಮೆಲ್ಲರೂ ಕೂಡ ಆ ಜಪದಲ್ಲಿ ಲೀನವನ್ನ ಮಾಡುವಂತಹ, ತಮ್ಮೆಲ್ಲರಿಗೂ ಸದ್ಗತಿ ತೋರಿಸುವಂತಹ ಕಾರ್ಯ ಕೂಡ ಈ ಜಪಾಲಯ ಎಂಬುವಂತಹ ಸಂಸ್ಥೆಯಲ್ಲಿ ಮೂಡಿ ಬರುವಂತಹ ಒಂದು ಆದಷ್ಟು ಬೇಗ ಮೂಡಿ ಬರಲಿದೆ. ಅದಕ್ಕಾಗಿ ಎಲ್ಲಾ ವ್ಯವಸ್ಥೆ ಕೂಡ ಒಂದೊಂದು ಹಂತ ಹಂತ ಹಂತವಾಗಿ ರಾಯರು ಮಾಡಿಸ್ತಿದ್ದಾರೆ. ಅದುವೇ ಶ್ರೀ ರಾಘವೇಂದ್ರ ಜಪಾಲಯ ಟ್ರಸ್ಟ್ ಎನ್ನುವಂತಹ ಒಂದು ಟ್ರಸ್ಟ್ ನ ಅಡಿಯಲ್ಲಿ ನಾನು ಕೂಡ ಅಲ್ಲಿ ಸೇವಕ, ತಾವೆಲ್ಲರೂ ಅಲ್ಲಿಯ ತಾವು ಕೂಡ ಸೇವಕರಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಬಹುದು. ಇಲ್ಲಿ ಮುಖ್ಯ ಉದ್ದೇಶ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಅಷ್ಟಾಕ್ಷರ ಮಂತ್ರ 108 ಕೋಟಿ ಜಪಯಜ್ಞ ಮಾಡುವಂತಹ ಒಂದು ಮಹಾ ಉದ್ದೇಶ. ಅಲ್ಲಿಯೂ ಕೂಡ ಬಹಳಷ್ಟು ಕೆಲಸ ಆಗ್ಬೇಕು, ಯಾಕಂದ್ರೆ ಅಲ್ಲಿಯ ಒಂದು ಮಂದಿರ ನಿರ್ಮಾಣ ಆಗ್ಬೇಕು, ಹಾಗೂ ಅಲ್ಲಿ ಗೋಶಾಲೆ ಕೂಡ ಆಗ್ತಿದೆ. ಹಾಗಾಗಿ ಅದರ ನಂತರ ಬಡ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡಿಸುವಂಥದ್ದು, ಅವರಿಗೆ ಸಹಾಯ ಮಾಡುವಂಥದ್ದು, ಹಾಗೂ ನಿತ್ಯ ಪೂಜೆ, ನಿತ್ಯ ತುಳಸಿ ಅರ್ಚನೆ ಮಾಡುವಂಥದ್ದು, ಮತ್ತು ಒಂದು ವೈವಾಹಿಕವಾಗಿ ಯಾರಿಗೆ ಹೆಣ್ಣು ಗಂಡಿನ ಸಮಾಗಮ ಮಾಡಿ ಅಲ್ಲಿ ವರ ಅನ್ವೇಷಣೆ ಮಾಡಿ ಅಲ್ಲೊಂದು ತಮ್ಮ ಒಂದು ಒಂದು ಸ್ವಲ್ಪ ಸಹಾಯವನ್ನ ಮಾಡುವಂತ ಕಾರ್ಯ ಕೂಡ ಮತ್ತಷ್ಟು ಹೇಳಲಾಗ್ತಿದೆ. ತಾವೆಲ್ಲ ಡೀಟೇಲ್ಸ್ ಅನ್ನ ಈ ಒಂದು ಜಪಾಲಯದ ಒಂದು ವೆಬ್ಸೈಟ್ ಅಲ್ಲಿ ನೋಡ್ಬೋದು. www.japalaya.org ಅಂತ ಹೊಡೆದ್ರೆ ಸಂಪೂರ್ಣ ನಿಮಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಈ ಒಂದು ಜಪಾಲಯದ ಬಗ್ಗೆ ನಾನು ಆಚಾರ್ಯರ ಹತ್ರ ಹೇಳ್ಕೊಂಡೆ. ಹಾಗಾಗಿ ಅವರು ಕೂಡ ಅವ್ರ ಕಡೆಯಿಂದ ಆಶೀರ್ವಚನವನ್ನ ಪಡೆಯಲಿಕ್ಕೆ ನಮಗೊಂದು ಭಾಗ್ಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಹಳ ಸಂತೋಷದ ವಿಷಯ ಏನು, ನಾವು ಮಧುವರ್ ನೋಡ್ತಾ ಇರ್ತೀವಿ ಎಷ್ಟು RayaraBhakti ಅವ್ರಿಗೆ, ಬಹಳ RayaraBhakti. ನಮ್ಮ ಮನೆಗ್ ಬರ್ತಾರ ಅವ್ರು, ಬಂದಾಗ ಒಂದು ನಿಮ್ಗೆಲ್ಲ ತಿಳಿಸ್ಬೇಕು. ಬಂದ ಕೂಡ್ಲೆ ಇಲ್ಲಿ ರಾಯರ ಭಾವಚಿತ್ರ ಇದೆ, ಬಂದ ಕೂಡ್ಲೆ ಉತ್ತಂಡ ನಮಸ್ಕಾರ ಮಾಡ್ತಾರೆ. ಬಂದ ಕೂಡ್ಲೆ ರಾಯರ ಬಗ್ಗೆ ಎಷ್ಟು ಭಕ್ತಿ ಇದೆ ಅನ್ನೋದು ಅದ್ರಲ್ಲೇ ಗೊತ್ತಾಗುತ್ತೆ. ಹೋಗ್ಬೇಕಾದ್ರೆ ಮತ್ತೆ ಒಂದು ನಮಸ್ಕಾರ ಮಾಡಿ ಹೋಗ್ತಾರೆ. ಅಂದ್ರೆ ಬರೋಬೇಕಾದ್ರೆ ಒಂದು ಭಕ್ತಿ ಭಾವ, ಅಂದ್ರೆ ಅಷ್ಟು ಕಡೆ MatadaDarshana ನಿರಂತರ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಅವ್ರು ಈಗ ನಿಮ್ಗೆ ಮಧುವಾದ ಒಂದು ವಿಷಯ ತಿಳಿಸ್ತಾ ಇದ್ದಾರೆ. ಮಧು ಅಂದ್ರೆ ಜೇನು, ಸಿಹಿ ಅಂತ ಅರ್ಥ. ಸಿಹಿ ಸುದ್ದಿ, ಎಲ್ಲ ಸಿಹಿ ಸುದ್ದಿಯನ್ನ ತಿಳಿಸ್ತಾ ಇದ್ದಾರೆ. ಏನ್ ಸಿಹಿ ಸುದ್ದಿ? ರಾಘವೇಂದ್ರ ಜಪಾಲಯ ಟ್ರಸ್ಟ್ ಅಂತ ದಾಬಸ್ಪೇಟೆ ಬೆಂಗಳೂರು, ಇಲ್ಲಿ ಅವ್ರು ನಿರ್ಮಾಣ ಮಾಡ್ಬೇಕು ಅಂತ ಇದ್ದಾರೆ. ಬೆಂಗಳೂರು ಜನತೆಗೆ ಬಹಳ ಒಳ್ಳೆಯ ಒಂದು ಸದಾವಕಾಶ ಇದೆ ಅವ್ರಿಗೆ. ಈಗ ಆಗ್ಲೇ ಎಲ್ಲ ಮಠಗಳಿಗೆ ಹೋಗಿ ದರ್ಶನ ಮಾಡಿ ಮಾಡಿ ರಾಯರ ಪ್ರಸಾದ ಆಗಿದೆ. ಆ ಎಲ್ಲ ರಾಯರ ಸನ್ನಿಧಾನದ ಇದರಿಂದಾಗಿ ಅವರೊಂದು ಜಪಾಲಯ ಟ್ರಸ್ಟ್ ಮಾಡ್ತಾ ಇದ್ದಾರೆ. ನೀವಾಗ್ಲೇ ಕೇಳಿದ್ರಿ, ಪರಸ್ಪರ ಗಂಡು ಮತ್ತೆ ಹೆಣ್ಣು, ಇವರಿಗೆ ಇವಾಗ ಇತ್ತೀಚಿನ ಕಾಲದಲ್ಲಿ ಒಳ್ಳೆ ವರ ಒಳ್ಳೆ ವಧು ಸಿಗೋದು ಬಹಳ ಕಷ್ಟ. ಆ ರೀತಿಯಲ್ಲಿ ರಾಯರ ಪ್ರಸಾದದಿಂದ ಅನುಗ್ರಹ ಆಗಿರುವಂತಹ ಈ ಜಪಾಲಯ ಟ್ರಸ್ಟ್ ಮುಖಾಂತರ ಒಳ್ಳೆ ಸೇವೆಯನ್ನ ಈಗ ಅವ್ರು ಮಾಡ್ಲಿಕ್ಕಿದ್ದಾರೆ. ನಿತ್ಯ ಗೋಸೇವೆ, ಗೋಸೇವೆ ಬಹಳ ದೊಡ್ಡದು. ರಾಯರಿಗೆ ಅತ್ಯಂತ ಪ್ರೀತಿ, ಗೋಪಾಲಕೃಷ್ಣನ ಕಂಡ್ರೆ ರಾಯರಿಗೆ ಅತ್ಯಂತ ಪ್ರೀತಿ. ಅಂತ ಗೋಸೇವೆ ಎಲ್ಲಿ ನೀವೆಲ್ಲ ಭಾಗವಹಿಸಬಹುದು. ಜಪಾಲಯ ಟ್ರಸ್ಟ್ ಮಂದಿರ ನಿರ್ಮಾಣ ಏನಿದೆ ಅದರಲ್ಲಿ ರಾಯರ ಸನ್ನಿಧಾನ ಹಾಗೆ ಅನೇಕ ದೇವತಾ ಸನ್ನಿಧಾನ ಏನ್ ನಿರ್ಮಾಣ ಮಾಡ್ಲಿಕ್ಕಿದ್ದಾರೆ ಅದ್ರ ಬಗ್ಗೆ ವಿವರಣೆಯನ್ನ ನಂತರ ಮುಂದಕ್ಕೆ ನೀಡಲಾಗತ್ತೆ, ಅವ್ರು ಕೊಡ್ತಾರೆ. ಅಂತಹ ರಾಯರ ಸನ್ನಿಧಾನದಲ್ಲಿ ಕೋಟಿ ಜಪ ಯಜ್ಞ ಮಾಡೋದು ಅನ್ನೋದು ತುಂಬಾ ಅಪರೂಪದ ಸಂಗತಿ. ನೀವೆಲ್ಲ ಅದರಲ್ಲಿ ಭಾಗವಹಿಸ್ಬೇಕು. ಅಂತ ಕಡೆ ಹೋಗಿ ಅವ್ರಿಗೆ ಒಳ್ಳೆಯ ಸಹಕಾರವನ್ನ ನೀವೆಲ್ಲ ನೀಡಬೇಕು. ಅವರು ನೀಡ್ತಾ ಇರೋದೆಲ್ಲ ಅವ್ರು ಹೇಳ್ಕೊಂಡ್ರು ಒಂದ್ ಮಾತನ್ನ. ಈಗ ಏನು, ನಾನು ರಾಘವೇಂದ್ರ ಜಪಾಲಯ ಟ್ರಸ್ಟ್ ನ ಸೇವಕ ಅಂತ ಅವರೊಂದು ಮಾತನ್ನ ಹೇಳಿದ್ರು. ಪ್ರತಿಯೊಬ್ಬರು ಕೂಡ ರಾಯರ ಸೇವಕರಾಗಿ, ವಸ್ತುತಃ ಅಲ್ಲಿ ರಾಯರ ಮಂದಿರದ ನಿರ್ಮಾಪಕರವರು, ಅವ್ರು ನಿರ್ಮಾಣ ಮಾಡ್ತಾ ಇರೋದು ಮಧು ಅವರು. ಆದ್ರೆ ಅಲ್ಲಿ ಒಬ್ಬ ಸೇವಕನು ಅಂತ, ಸೇವಕನಾಗಿ ನಾನು ಮಾಡ್ತೀನಿ ಅಂತ ಅವರು ಹೇಳ್ಕೊಂಡು ಅಷ್ಟು ವಿನಯ ಭರಿತರಾಗಿ ಮಾತನ್ನ ಹಿಡಿದು, ನೀವೆಲ್ಲ ಆ ರಾಘವೇಂದ್ರ ಕೋಟಿ ಜಪಯಜ್ಞದಲ್ಲಿ ಭಾಗವಹಿಸಬೇಕು, ಅಲ್ಲಿ ರಾಯರ ಸನ್ನಿಧಾನಕ್ಕೆ ವಿಶೇಷವಾಗಿ ಸೇವೆಯನ್ನ ಮಾಡಬೇಕು. ಅದಕ್ಕೆ ಏನೇನ್ ಪೂರಕವಾಗಿ ಏನೇನ್ ಬೇಕು ಈ ಜಪಾಲಯ ಟ್ರಸ್ಟ್ ನಿರ್ಮಾಣಕ್ಕೆ, ಅದಕ್ಕೊಂದು ಒಳ್ಳೆಯ ಸಹಕಾರವನ್ನ ಅನೇಕ ರೀತಿಯಿಂದ ಒಬ್ಬೊಬ್ಬರು ತಮ್ಮ ತಮ್ಮ ಶಕ್ತಿಗೆ ಅನುಗುಣವಾಗಿ ಯಾವ್ಯಾವ ರೀತಿಯಿಂದ ಸಾಧ್ಯನೋ ಅದೆಲ್ಲ ಮಾಡಿದಾಗ ನೀವು ಅಲ್ಲಿಗೆ ಬರ್ತೀರಿ ಮುಂದಕ್ಕೆ. ಆದ್ರಿಂದ ಒಂದು ಗುಂಪಾಗಿ ನಾವು ಮಾಡಿದಾಗ ಒಳ್ಳೆ ಫಲ ಕೊಡುತ್ತೆ. ನೀವು ಒಬ್ಬರೇ ಮನೇಲಿ ರಾಘವೇಂದ್ರ ಸ್ತೋತ್ರ ಹೇಳೋದಕ್ಕೂ, ಒಂದು ಮಂದಿರ ಮಾಡಿ ಸಾವಿರಾರು ಜನ ಕೂತು ಒಂದು ಜೋರಾಗಿ ರಾಘವೇಂದ್ರ ಸ್ತೋತ್ರ ಹೇಳೋದಕ್ಕೂ ತುಂಬಾ ಪುಣ್ಯ ಇದೆ. ರಾಯರಲ್ಲಿ ಬರ್ತಾರೆ. ಅದೇನಂದ್ರೆ ರಾಯರು ಎಲ್ಲಿ ಸನ್ನಿಹಿತರಾಗಿರ್ತಾರೆ ಅಂದ್ರೆ 1 ಲಕ್ಷ ಜನ, ಒಂದು ಸಾವಿರಾರು ಜನ ಕೂತು ಎಲ್ಲಿ ಶ್ರೀ ರಾಘವೇಂದ್ರ ಅನ್ನುವಂಥ ಭಕ್ತಿಯಿಂದ ಹೇಳ್ತಾರೋ ಅಂತ ಕಡೆ
ಸಾಮೂಹಿಕವಾಗಿ.
ಸಾಮೂಹಿಕವಾಗಿ ನಿಮಗೆ ಭಕ್ತಿನೂ ಬರುತ್ತೆ. ಒಬ್ಬೊಬ್ಬರೇ ಕೂತು ಎಷ್ಟ್ ಹೇಳಿದ್ರು ಅದ ಭಕ್ತಿ ಬರಲ್ಲ. ಯಾಕೆ ಎಲ್ಲೋ ಮನಸ್ಸು ಜೋರಾಗಿ ಅದು ಹೇಳಿದಾಗ ಮುಳುಗ್ ಬಿಡ್ತೀವಿ ನಾವೊಂದು ಕ್ಷಣ. ಅಲ್ಲಿ ರಾಯರು ಬರ್ತಾರೆ, ಅಲ್ಲಿ ಅನುಗ್ರಹ ಆಗುತ್ತೆ. ಹೆಚ್ಚೆಚ್ಚು ಈ ರೀತಿಯ ಒಂದು ಕಾರ್ಯವನ್ನ ಮಾಡ್ತಾ ಇರ್ಬೇಕು. ಅದ್ರಲ್ಲಿ ಅನೇಕ ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಆ ಎಲ್ಲ ಯೋಜನೆ ಮುಂದ್ ಮುಂದೆ ಒಂದೊಂದೇ ಗೊತ್ತಾಗ್ತಾ ಹೋಗುತ್ತೆ. ಮುಖ್ಯವಾಗಿ ಏನು ಅಂದ್ರೆ, ನೀವೆಲ್ಲ ಯಾರು ಇದುವರೆಗೂ ಈ ಚಾನೆಲ್ ಮುಖಾಂತರ ಎಲ್ಲ ರಾಯರ ಚಿಂತನ ಮಂಥನ ಆಗ್ಬೋದು, ಅನೇಕ ಕಾರ್ಯಕ್ರಮಗಳು ಅದೆಲ್ಲ ಕೇಳಿದಿರಿ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಇಂಥ ಜಪಾಲಯ ಟ್ರಸ್ಟ್ಗೆ ಬಂದು ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ವಿಶೇಷವಾಗಿ ಸಹಕಾರವನ್ನು ನೀಡಿ ಆ ಗುರುರಾಯರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೇನೆ.
ತುಂಬಾ ಧನ್ಯವಾದಗಳು. ಹೀಗೆ ಜಪಾಲಯದ ಒಂದು ಉದ್ದೇಶ ಮೂಡಿದ್ದೇ ಒಂದು ಎಲ್ಲರಿಗೂ ಆ ಒಂದು ಜಪದ ಒಂದು ಉದ್ದೇಶ ಮುಟ್ಲಿಕ್ಕೆ, ಮತ್ತೆ ನಾಮ ಜಪದಲ್ಲಿ ಏನು ಶಕ್ತಿ ಇದೆ ಅನ್ನೋದನ್ನ ಕಂಡುಕೊಳ್ಳಿಕ್ಕೆ, ಅದಾದ ಮೇಲೆ ನಾವು ಸದ್ಗತಿಯನ್ನ ಪಡ್ಕೊಳ್ಳಿಕ್ಕೆ. ಅಂದ್ರೆ ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇದೆ, ಆದ್ರೆ ನಾಮ ಜಪದಲ್ಲಿ ಕುಂತಾಗ ನಮ್ಮೆಲ್ಲಾ ಕಷ್ಟಗಳ ಕ್ರೋಢೀಕರಣ ಆಗಿ ಎಲ್ಲವೂ ಕೂಡ ಒಂದೊಂದಾಗಿ ನಿವಾರಣೆ ಆಗುತ್ತೆ. ಹೀಗೆ ಮಹಾ ಉದ್ದೇಶವನ್ನ ರಾಯರು ಮಾಡಿಸಿದ್ದಾರೆ. ಆ ರಾಯರ ಒಂದು ಉದ್ದೇಶಪೂರ್ವಕವಾದಂತಹ ಈ ಜಪಾಲಯ, ಅವರ ಒಂದು ಆಶೀರ್ವಾದ, ಅವರ ಒಂದು ಅಣತಿಯ ಮೇಲೆಗೆ ನಾವು ಜಪಾಲಯವನ್ನ ನಿರ್ಮಾಣ ಮಾಡೋಣ. ತಾವೆಲ್ಲರೂ ಕೂಡ ತಮ್ಮ ಕೈಲಾದಂತಹ ಒಂದು ಭೂದಾನದ ಒಂದು ಏನು ಸ್ಕ್ವೇರ್ ಫೀಟ್ ಅಂತ ಹೇಳ್ತೀವಿ, ಇಷ್ಟಿಷ್ಟು ಅಂತ ನಾವು ವೆಬ್ಸೈಟ್ ಅಲ್ಲಿ ಹಾಕಿದ್ದೇವೆ. ನಿಮ್ಮ ಶಕ್ತಿ ಅನುಸಾರವಾಗಿ ತಮ್ಮೆಲ್ಲರೂ ಕೂಡ ಒಂದು ರಾಯರ ಮೂರ್ತಿಗಾಗಿರ್ಬೋದು, ದತ್ತಾತ್ರೇಯ ಮೂರ್ತಿಗೆ ನೀವು ಇದು ಮಾಡ್ಬೋದು. ಮುಖ್ಯವಾಗಿ ಭೂದಾನಕ್ಕೆ ನಾವು ಈಗ ಪ್ರಶಸ್ತವನ್ನು ಕೊಡ್ತಿದ್ದೇವೆ. ಯಾಕಂದ್ರೆ ನಾವು ಕೊಂಡ್ಕೊಳ್ಬೇಕಲ್ಲಿ ಒಂದು 8 ಕುಂಟೆ ಇದೆ, ಒಂದು 27 ಕುಂಟೆ ಇದೆ. ನಾವು ಹೇಗೆ ನಿಮ್ಮ ಒಂದು ಅನುದಾನ ಬರುತ್ತೋ ಅದ್ರ ಮೇಲೆ ಅದನ್ನ ಕೊಂಡುಕೊಳ್ತೇವೆ. ಕೊಂಡುಕೊಳ್ಳ ಆದ್ಮೇಲೆ ಆದಷ್ಟು ಬೇಗ ಒಂದು ರಾಯರ ಒಂದು ಆರಾಧನೆ ಆಗ್ಲಿ, ಇಲ್ಲ ಗುರುಪೂರ್ಣೆ ಒಳಗಡೆ ನಾವು ಭೂಮಿ ಪೂಜೆವನ್ನ ಮಾಡ್ಬೇಕು ಅಂತೇಳಿ ಒಂದು ಅನ್ಕೊಂಡಿದ್ದೇವೆ. ತಮ್ಮೆಲ್ಲರ ಮೂಲಕ ಇದು ಆಗುತ್ತೆ ಅನ್ನೋ ಮೂಲಕ, ರಾಯರು ಬೆನ್ನ ಹಿಂದೆ ನಿಂತು ಎಲ್ಲ ಮಾಡಿಸ್ತಾ ಇದ್ದಾರೆ ಅನ್ನೋ ಮೂಲಕ ನಾವು ಮುನ್ನಿಕ್ತಿದ್ದೇವೆ. ಪ್ರತಿಯೊಬ್ಬರು ಕೂಡ ಈ ವೆಬ್ಸೈಟ್ ಅನ್ನ ನೋಡಿ, ಯಾಕಂದ್ರೆ ಪೂರ್ಣ ಹೇಳಲಿಕ್ಕಾಗಲ್ಲ, ನಿಮಗೆ ಸಂಕ್ಷಿಪ್ತವಾಗಿ ಬೇಕು ಅಂದ್ರೆ www.japalaya.org ಹೋದ್ರೆ ಪ್ರತಿಯೊಂದು ನಿಮಗೆ ಅಲ್ಲಿಯ ವಿಳಾಸ ಆಗಿರ್ಬೋದು, ಅಲ್ಲಿಯ ಒಂದು ನಿಮಗೆ ಒಂದು ಪೂಜಾ ಕೈಂಕರ್ಯದ ವಿಷಯ ಆಗಿರ್ಬೋದು, ನಮ್ಮ ಉದ್ದೇಶಗಳಾಗಿರ್ಬೋದು, ತಾವು ಏನು ಮಾಡ್ಬೋದು, ತಾವು ಕೂಡ ಸ್ವಯಂ ಸೇವಕರಾಗಿ ಕೂಡ ಭಾಗವಹಿಸ್ಬೋದು, ಅದನ್ನು ನೋಂದಣಿ ಮಾಡ್ಕೋಬಹುದು. ಎಲ್ಲವೂ ಕೂಡ ತಮ್ಮದೇ ಒಂದು ಮಂದಿರ ಇದು, ನಮ್ಮದು ಮಧು ಅನ್ನೋದೇನು ಇಲ್ಲ, ತಮ್ಮದೇ ಒಂದು ಮಂದಿರ, ತಾವೇ ನಿಂತು ಎಲ್ಲವನ್ನ ನಡೆಸ್ಕೊಡ್ಬೇಕು ಅಂತ ನಾನು ಅಲ್ಲಿ ಅರ್ಚಕನಾಗಿಯೋ ಇಲ್ಲ ಸೇವಕನಾಗಿಯೋ ನಾನು ಇರ್ತೇನೆ ಅನ್ನುವ ಮೂಲಕ ಈ ಜೈ ಜಪಾಲಯ ಎನ್ನುವಂತ ರಾಘವೇಂದ್ರ ಸ್ವಾಮಿಗಳ ಶ್ರೀ ರಾಘವೇಂದ್ರಾಯ ನಮಃ 108 ಕೋಟಿ ಜಪ ಯಜ್ಞ, ಅದು ಯಾವ ವರ್ಷ ಮುಗಿಯುತ್ತೋ ಗೊತ್ತಿಲ್ಲ, ನನ್ನ ಮುಗಿದ ಮೇಲೂ, ನನ್ನ ಒಂದು ಆಯುಷ್ಯ ಮುಗಿದ ಮೇಲೂ ಕೂಡ ಅದು ನಡೀತಾ ಹೋಗ್ಬೇಕು ಅನ್ನೋದೇ ಒಂದು ಮಹಾ ಉದ್ದೇಶ. ರಾಯರು ಅದು ಪೂರ್ಣಗೊಳಿಸ್ಲಿ ಅಂತೇಳಿ ನಾನು ಕೇಳ್ಕೊಂತೇನೆ. ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.